ಕನ್ನಡದ ಕನಸುಗಾರ ರವಿಚಂದ್ರನ್ ಇಂದಿಗೂ ಚಂದನವನದ ಕಸ್ತೂರಿ. ಒಂದು ಕಾಲದಲ್ಲಿ ಅವರು ಸಿನಿಮಾಗಳಿಗೆ ಖರ್ಚು ಮಾಡಿದಷ್ಟು ಬಹುಶಃ ಚಿತ್ರರಂಗದಲ್ಲಿ ಯಾರೂ ಖರ್ಚು ಮಾಡಿಲ್ಲ. ಆ ಕಾಲದಲ್ಲಿ ರವಿಚಂದ್ರನ್ ಸಿನಿಮಾಗಳಿಗೆ ಕೋಟಿ ಕೋಟಿ ಸುರಿದವರು. ಅವರು ಎಂದಿಗೂ ಹಣದ ಹಿಂದೆ ಹೋದವರಲ್ಲ ಅಂತ ಇಂದಿಗೂ ಅಭಿಮಾನಿಗಳು ಹಾಗೂ ಚಿತ್ರರಂಗ ಮಾತನಾಡ್ಕೊಳ್ತಾ ಇದೆ. ಈ ಮಧ್ಯೆ ಕ್ರೇಜಿ ಸ್ಟಾರ್ ತಮ್ಮ ಅಭಿಮಾನಿಗಳ ಕುತೂಹಲದ ಸುದ್ದಿಯೊಂದನ್ನ ವೈರಲ್ ಮಾಡಿದ್ದಾರೆ. ಹಿಂದೆ ರವಿಚಂದ್ರನ್ ಸಿನಿಮಾದ ಒಂದು ಹಾಡು ಅಂದ್ರೆ ಒಂದು ಸಿನಿಮಾ ರೇಂಜ್ ಅನ್ನುವಷ್ಟರ ಮಟ್ಟಿಗೆ ಖರ್ಚಾಗ್ತಾ ಇತ್ತು. ಅವರು ಸಿನಿಮಾದಿಂದ ಸಾಕಷ್ಟು ದುಡಿದು ಅಷ್ಟೇ ಕಳೆದುಕೊಂಡಿದ್ದಾರೆ. ಹಲವು ಬಾರಿ ಗೆದ್ದಿದ್ದಾರೆ, ಹಲವು ಬಾರಿ ಸೋತಿದ್ದಾರೆ. ಆದ್ರೂ ಅವರು ಮಾತ್ರ ಹಿಗ್ಗದೆ ಕುಗ್ಗದೆ ಮಾತನಾಡಿಲ್ಲ. ಈಗ ವಿಷಯ ಏನಪ್ಪಾ ಅಂತಂದ್ರೆ, ಹೀಗೆ ಸಿನಿಮಾಗಳಿಗೆ ಸಾಕಷ್ಟು ಖರ್ಚು ಮಾಡ್ತಾ ಇದ್ದ ರವಿಚಂದ್ರನ್ ಮೊದಲು ಪಡೆದ ಸಂಭಾವನೆ ಎಷ್ಟು ಅನ್ನೋದು. ಈ ಕುರಿತು ರವಿಚಂದ್ರನ್ ಸ್ವತಃ ಮಾತನಾಡಿದ್ದಾರೆ. ಖಾಸಗಿ ಚಾನೆಲ್ ಒಂದರ ಕಾರ್ಯಕ್ರಮದಲ್ಲಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ರವಿಚಂದ್ರನ್ ಬಾಲನಟನಾಗಿ ಸಿನಿಮಾ ರಂಗ ಪ್ರವೇಶಿಸಿದವರು. ಆದ್ರೆ ನಾಯಕ ನಟನಾಗೋದಕ್ಕೂ ಮುನ್ನ ಮನೆ ಬಳಿಯೇ ಇದ್ದ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಅಲ್ಲಿ ತಿಂಗಳಿಗೆ ಮೂವತ್ತು ರೂಪಾಯಿ ಸಂಭಾವನೆಯನ್ನ ಕೊಡ್ತಾ ಇದ್ರು ಅಂತ ಹೇಳಿದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೂ ಮುನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿಗೆ ಹೋಗಿ ಹಾಜರಿ ಹಾಕಿ ಪೂಜೆ ಮಾಡುವ ಕೆಲಸಕ್ಕೆ ಇಟ್ಕೊಂಡಿದ್ರು ಅಂತ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೇಳಿ ತಮ್ಮ ಮೊದಲ ಸಂಬಳದ ಬಗ್ಗೆ ಮಾತನಾಡಿದ್ದಾರೆ. ನಂತರ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟ ಅವರ ಮೊದಲ ಸಿನಿಮಾಗೆ ಸಂಬಳವೇ ಸಿಕ್ಕಿರ್ಲಿಲ್ವಂತೆ. ಸಿನಿಮಾ ಅಂತ ಬಂದ್ರೆ ಮೊದಲ ಸಿನಿಮಾ ನಾನೇ ಮಾಡಿದ್ರಿಂದ ಸಂಭಾವನೆಗೇನು ಕೊಟ್ಟಿರ್ಲಿಲ್ಲ. ಆದ್ರೆ ಒಂದು ಸಿನಿಮಾದವರು ಇಪ್ಪತ್ತೇಳು ಸಾವಿರ ರೂಪಾಯಿ ಸಂಭಾವನೆ ನೀಡಿದ್ರು. ಆ ಸಿನಿಮಾಗಾಗಿ ಒಂದೂವರೆ ಲಕ್ಷ ರೂಪಾಯಿ ಕಾಸ್ಟ್ಯೂಮ್ ಅನ್ನ ನಾನೇ ತರಿಸ್ಕೊಂಡಿದ್ದೆ. ಆ ವೇಳೆ ಅಮಿತಾಬ್ ಬಚ್ಚನ್ಗೂ ನನಗೂ ಒಬ್ಬನೇ ಕಾಸ್ಟ್ಯೂಮರ್ ಅಂತ ಕ್ರೇಜಿ ಸ್ಟಾರ್ ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡಿದ್ದಾರೆ. ಇದನ್ನ ಕೇಳಿ ಅಭಿಮಾನಿಗಳು ಕೂಡ ಥ್ರಿಲ್ ಆಗ್ತಾ ಇದ್ದಾರೆ. ಪಡೆದ ಸಂಭಾವನೆಗಿಂತ ಐದಾರು ಪಟ್ಟು ಹೆಚ್ಚು ಕಾಸ್ಟ್ಯೂಮ್ಗೆ ಖರ್ಚು ಮಾಡಿದ ಕ್ರೇಜಿ ಸ್ಟಾರ್ ಬಗ್ಗೆ ಅಭಿಮಾನಿಗಳು ಕ್ರೇಜಿ ಯಾವಾಗ್ಲೂ ಕ್ರೇಜಿನೇ ಅಂತ ಹೇಳ್ತಾ ಇದ್ದಾರೆ.